ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದ್ವಾರಕಾಧೀಶ ದೇವಸ್ಥಾನವನ್ನು ಜಗತ್ ಮಂದಿರ ಎಂದು ಕರೆಯುತ್ತಾರೆ ಮತ್ತು ಸಾಂದರ್ಭಿಕವಾಗಿ ದ್ವಾರಕಾಧೀಶ ಎಂದು ಸಹ ಉಚ್ಚರಿಸಲಾಗುತ್ತದೆ. ಇದು ಕೃಷ್ಣನಿಗೆ ಸಮರ್ಪಿತವಾದ ಸನಾತನ ಹಿಂದೂ ದೇವಾಲಯವಾಗಿದೆ. ಇದನ್ನು ಇಲ್ಲಿ ದ್ವಾರಕಾಧೀಶ ಅಥವಾ ದ್ವಾರಕಾ ರಾಜ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ಸ್ನೇಹಿತರೆ, ದ್ವಾರಕಾ ನಗರ ಸಮುದ್ರದಲ್ಲಿ ಮುಳುಗಿದ್ದು ಹೇಗೆ?
ಶ್ರೀಕೃಷ್ಣನ ಅಂತ್ಯ
ಮತ್ತು ಯಾದವ ಕುಲದ ವಿನಾಶ ಇದೆಲ್ಲವೂ ಹೇಗಾಯಿತು? ಸ್ನೇಹಿತರೆ, ಶ್ರೀಕೃಷ್ಣನು ಮಹಾವಿಷ್ಣುವಿನ ಎಂಟನೇ ಅವತಾರ. ಸ್ನೇಹಿತರೆ, ಶ್ರೀಕೃಷ್ಣನು ದೇವಕಿ ಮತ್ತು ವಸುದೇವರ ಎಂಟನೆಯ ಮಗು. ಕೃಷ್ಣನು ಕೃಷ್ಣ ಪಕ್ಷದ ಎಂಟನೇ ದಿನವಾದ ಅಷ್ಟಮಿಯಂದು ಜನಿಸಿದನು. ಕೃಷ್ಣನನ್ನು ದ್ವಾರಕಾಧೀಶ, ದ್ವಾರಕಾ ನಗರದ ರಾಜ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಕೃಷ್ಣನ ಜೀವನದ ಎರಡು ಪ್ರಮುಖ ಅಂಶಗಳೆಂದರೆ ಮಥುರಾದ ಕ್ರೂರಿ ರಾಜ ಹಾಗೂ ತನ್ನ ಸೋದರ ಮಾವನಾದ ಕಂಸನ ವಧೆ ಮತ್ತು ಮಹಾಭಾರತದ ಕುರುಕ್ಷೇತ್ರ ಯುದ್ಧ. ಸನಾತನ ಧರ್ಮದಲ್ಲಿ ಧರ್ಮವನ್ನು ಮತ್ತು ಪುನಃ ಧರ್ಮವನ್ನು ಕಟ್ಟಲು ಮತ್ತು ಕೆಟ್ಟದ್ದನ್ನು ನಾಶ ಮಾಡಲು ಭಗವಂತ ಕಾಲ ಕಾಲಕ್ಕೆ ಮಾನವರ ಅಥವಾ ಇತರ ರೂಪದಲ್ಲಿ ಅವತರಿಸುತ್ತಾನೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಜನ್ಮಾಷ್ಟಮಿ, ಶ್ರೀಕೃಷ್ಣನ ಜನನ. ಸ್ನೇಹಿತರೆ, ಗೋಕುಲದಲ್ಲಿ ಕೃಷ್ಣನನ್ನು ಕೊಲ್ಲಲು ಕಂಸನು ಪ್ರಯತ್ನಿಸುತ್ತಾನೆ. ಶ್ರೀಕೃಷ್ಣನು ಮಥುರಾಗೆ ಹಿಂದಿರುಗುತ್ತಾನೆ. ಶ್ರೀಕೃಷ್ಣನು ದ್ವಾರಕಾ ನಗರದಲ್ಲಿ ಹೊಸ ರಾಜ್ಯವನ್ನು ಸ್ಥಾಪಿಸಿದನು. ಮಹಾಭಾರತ ಯುದ್ಧವನ್ನು ಕುರುಕ್ಷೇತ್ರದಲ್ಲಿ ನಡೆಸಲಾಗುತ್ತದೆ. ಮಹಾಭಾರತದ ನಂತರ ಶ್ರೀಕೃಷ್ಣನ ಯಾದವ ಕುಲ ನಾಶವಾಗುತ್ತದೆ. ನಂತರ ದ್ವಾರಕಾ ನಗರ ಏಕೆ ಸಮುದ್ರದಲ್ಲಿ ಮುಳುಗಿತು? ದ್ವಾಪರ ಯುಗದಲ್ಲಿ ಮಥುರಾವನ್ನು ರಾಕ್ಷಸ ರಾಜ ಕಂಸನು ಆಳುತ್ತಿದ್ದನು. ಅವನು ಕೃಷ್ಣನ ತಾಯಿಯ ಸಹೋದರ. ಕಂಸನು ತನ್ನ ತಂದೆ ರಾಜ ಉಗ್ರಸೇನನನ್ನು ಉರುಳಿಸುವ ಮೂಲಕ ಮಥುರಾವನ್ನು ಯಾದವ ಕುಲಕ್ಕೆ ಸೇರಿಸಿದ, ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡನು. ಸ್ನೇಹಿತರೆ, ಅವನ ದಬ್ಬಾಳಿಕೆಯ ಆಳ್ವಿಕೆಯಲ್ಲಿ ಭೂಮಿಯ ಮೇಲಿನ ಜನರು ಮತ್ತು ದೇವತೆಗಳು ಅಪಾರವಾಗಿ ನರಳಿದ್ದಾರೆ. ಸ್ನೇಹಿತರೆ, ಮಾನವರ ಮತ್ತು ದೇವತೆಗಳ ಪ್ರಾರ್ಥನೆಯಿಂದ ಪ್ರೇರಿತನಾದ ವಿಷ್ಣುವು ಕಂಸನ ನೇತೃತ್ವದ ದುಷ್ಟ ಶಕ್ತಿಗಳನ್ನು ನಾಶ ಮಾಡಲು ಮತ್ತು ಧರ್ಮವನ್ನು ಪುನಃಸ್ಥಾಪಿಸಲು ಮಾನವನಾಗಿ ಅವತರಿಸಲು ನಿರ್ಧರಿಸಿದನು. ಸ್ನೇಹಿತರೆ, ವಿಷ್ಣುವಿನ ಅವತಾರವಾಗಲಿರುವ ದೇವಕಿ ಮತ್ತು ವಾಸುದೇವ ಅವರ ಎಂಟನೇ ಮಗುವಿನಿಂದ ಕಂಸನ ಸಾವಿಗೆ ಕಾರಣವಾಗಬಹುದು ಎಂದು ಅಶರೀರವಾಣಿಯೊಂದು ಅವನಿಗೆ ಎಚ್ಚರಿಕೆ ನೀಡಿತ್ತು. ತನ್ನನ್ನು ಉಳಿಸಿಕೊಳ್ಳಲು ಕಂಸನು ತನ್ನ ಸೋದರ ಸಂಬಂಧಿ ದೇವಕಿ ಮತ್ತು ವಸುದೇವ ಅವರನ್ನು ಬಂಧಿಸಿ ತನ್ನ ಸೆರೆಮನೆಯಲ್ಲಿ ಹಾಕಿದನು. ದಂಪತಿಗೆ ಮಗು ಹುಟ್ಟಿದಾಗಲೆಲ್ಲ ಕಂಸ ಜೈಲಿಗೆ ಹೋಗಿ ಆ ಮಗುವನ್ನು ಕೊಂದು ಹಾಕುತ್ತಿದ್ದ. ಅವರು ದೇವಕಿ ಮತ್ತು ವಸುದೇವ ಅವರ ಏಳು ಮಕ್ಕಳಿಗೆ ನಿರಾಯಾಸವಾಗಿ ಕೊಂದನು. ಆದರೆ ಎಂಟನೇ ಮಗು ಜನಿಸಿದಾಗ ಆ ಮಗುವು ಶ್ರೀಕೃಷ್ಣ ಆಗಿತ್ತು. ಕೃಷ್ಣನು ಮಧ್ಯರಾತ್ರಿಯಲ್ಲಿ ಜನಿಸಿದನು. ಮಾನವರ ಮತ್ತು ದೇವತೆಗಳ ಪ್ರಾರ್ಥನೆಯಿಂದ ಪ್ರೇರಿತನಾದ ಮಹಾವಿಷ್ಣುವು ಕಂಸನ ನೇತೃತ್ವದ ದುಷ್ಟ ಶಕ್ತಿಗಳನ್ನು ನಾಶ ಮಾಡಲು ಮತ್ತು ಧರ್ಮವನ್ನು ಪುನಃಸ್ಥಾಪಿಸಲು ಮಾನವನಾಗಿ ಅವತರಿಸಲು ನಿರ್ಧರಿಸಿದನು. ಮಹಾವಿಷ್ಣುವಿನ ಅವತಾರವಾಗಲಿರುವ ದೇವಕಿ ಮತ್ತು ವಸುದೇವ ಅವರ ಎಂಟನೇ ಮಗುವಿನಿಂದ ಕಂಸನ ಸಾವಿಗೆ ಕಾರಣವಾಗಬಹುದು ಎಂಬ ವಿಷಯವು ಕಂಸನಿಗೆ ಅಶರೀರವಾಣಿಯಿಂದ ತಿಳಿಯಿತು. ತನ್ನನ್ನು ಉಳಿಸಿಕೊಳ್ಳಲು ಕಂಸನು ತನ್ನ ಸೋದರ ಸಂಬಂಧಿ ದೇವಕಿ ಮತ್ತು ವಸುದೇವರನ್ನು ತನ್ನ ಕಾರಾಗೃಹದಲ್ಲಿ ಬಂಧಿಸಿ ಇಟ್ಟಿದ್ದನು.
ಸ್ನೇಹಿತರೆ, ದೇವಕಿಗೆ ಮಗು ಹುಟ್ಟಿದಾಗಲೆಲ್ಲ ಕಂಸನು ಜೈಲಿಗೆ ಹೋಗಿ ಆ ಮಗುವನ್ನು ಕೊಲ್ಲುತ್ತಿದ್ದನು.
ದೇವಕಿ ಹಾಗೂ ವಸುದೇವರ ಏಳು ಮಕ್ಕಳನ್ನು ಕಂಸನು ನಿರಾಯಾಸವಾಗಿ ಕೊಂದಿದ್ದನು. ಆದರೆ ಎಂಟನೇ ಮಗು ಜನಿಸಿದಾಗ ಆ ಮಗುವು ಶ್ರೀಕೃಷ್ಣ ಆಗಿತ್ತು. ಶ್ರೀಕೃಷ್ಣನು ಮಧ್ಯರಾತ್ರಿಯಲ್ಲಿ ಜನಿಸಿದನು ಮತ್ತು ಅವನು ಜನಿಸಿದಾಗ ಕಂಸನ ಎಲ್ಲ ಸೈನಿಕರಿಗೂ ನಿದ್ರೆ ಆವರಿಸುವಂತೆ ಶ್ರೀಕೃಷ್ಣನು ತನ್ನ ಮಾಯೆಯಿಂದ ಮಾಡಿದ್ದನು. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲದೆ ದೇವಕಿ ಮತ್ತು ವಸುದೇವರ ಸಂಕೋಲೆಗಳು ಬಿಡಿಸಿಕೊಂಡವು. ಹಸುಗೂಸಾದ ಶ್ರೀಕೃಷ್ಣನನ್ನು ಮಧ್ಯರಾತ್ರಿ ವಸುದೇವನು ಗೋಕುಲಕ್ಕೆ ಸ್ಥಳಾಂತರಿಸಿದನು. ಅವನು ಕೃಷ್ಣನನ್ನು ಯಶೋದೆಯ ಹೆಣ್ಣು ಮಗು ಮಾಯೆ ಎಂದು ರಾಜ ನಂದನನೊಂದಿಗೆ ವಿನಿಮಯ ಮಾಡಿಕೊಂಡನು. ಸ್ನೇಹಿತರೆ, ಮಗುವಿನ ಜನನದ ಬಗ್ಗೆ ಕಂಸನಿಗೆ ತಿಳಿದಾಗ ಅವನು ಸೆರೆಮನೆಗೆ ಬಂದು ಮಗುವನ್ನು ಕೊಲ್ಲಲು ಪ್ರಯತ್ನಿಸಿದನು. ಆದರೆ ಅವಳು ಅವನ ಹಿಡಿತದಿಂದ ಮುಕ್ತಳಾಗಿ ಹಾರಿ ಹೋದಳು. ಮಾಯೆಯು ಕಂಸನಿಗೆ ಅವನ ಅಂತ್ಯವು ಖಚಿತವಾಗಿ ಬರುತ್ತದೆ ಮತ್ತು ಗೋಕುಲದಲ್ಲಿ ಸುರಕ್ಷಿತವಾಗಿರುವ ದೇವಕಿಯ ಎಂಟನೇ ಮಗುವಿನಿಂದ ನಿನ್ನ ಸಾವು ಸಂಭವಿಸುತ್ತದೆ ಎಂದು ಹೇಳಿದಳು. ಸ್ನೇಹಿತರೆ, ಗೋಕುಲದಲ್ಲಿ ಕೃಷ್ಣನನ್ನು ಕಂಸ ಕೊಲ್ಲಲು ಪ್ರಯತ್ನಿಸುತ್ತಾನೆ. ಹಸುಗೂಸು ಕೃಷ್ಣ ಗೋಕುಲದಲ್ಲಿ ಅತ್ಯಂತ ಆಕರ್ಷಕ ಮಗುವಾಗಿ ಬೆಳೆಯುತ್ತಿರುತ್ತದೆ. ಕೃಷ್ಣನು ಕಪ್ಪು ಚರ್ಮದ ಮತ್ತು ಸುಂದರವಾದ ಮಗು. ಕೃಷ್ಣನನ್ನು ನೋಡಿದ ತಕ್ಷಣ ಎಲ್ಲ ಜನರು
ಅವನನ್ನು ಪ್ರೀತಿಸುತ್ತಿದ್ದರು. ಏಕೆಂದರೆ ಕೃಷ್ಣನ ರೂಪ ಹಾಗೂ ಗುಣ ಅತ್ಯಂತ ಆಕರ್ಷಣೀಯವಾಗಿತ್ತು. ಸ್ನೇಹಿತರೆ, ಕೃಷ್ಣನು ಬೆಣ್ಣೆಯನ್ನು ಕದ್ದು ತಿನ್ನಲು ಇಷ್ಟಪಡುತ್ತಿದ್ದನು. ಅವನು ಗೋಪಾಲಕರು ಮತ್ತು ಅವನ ಅಣ್ಣ ಬಲರಾಮನ ಸಹವಾಸದಲ್ಲಿ ಸಂತೋಷದಿಂದ ಬೆಳೆದನು. ಈತನ್ಮಧ್ಯೆ ದೇವಕಿ ಮತ್ತು ವಸುದೇವನ ಎಂಟನೇ ಮಗು ಗೋಕುಲದಲ್ಲಿ ಸುರಕ್ಷಿತವಾಗಿದೆ ಮತ್ತು ಕಂಸನ ಸಾವು ಅವನಿಂದ ಮಾತ್ರ ಸಂಭವಿಸುತ್ತದೆ ಎಂದು ಕಂಸನಿಗೆ ತಿಳಿದಿತ್ತು. ಕಂಸನು ಕೃಷ್ಣನನ್ನು ಕೊಲ್ಲಲು ಗೋಕುಲಕ್ಕೆ ಪೂತನ, ಶಕಟಾಸುರ, ಬಕಾಸುರ, ತೃಣಾವರ್ತ, ಮತ್ಸಾಸುರ, ಅಘಾಸುರ ಇತ್ಯಾದಿ ಅಸುರರನ್ನು ಕಳುಹಿಸಿ ಕೃಷ್ಣನನ್ನು ಕೊಲ್ಲಲು ಪ್ರಯತ್ನಪಟ್ಟನು. ಸ್ನೇಹಿತರೆ, ವಿವಿಧ ರಾಕ್ಷಸರನ್ನು ಕಳುಹಿಸಿದನು. ಆದರೆ ಕೃಷ್ಣನು ಅವರೆಲ್ಲರನ್ನೂ ಮಗುವಿನ ಆಟದ ವಿಷಯವಾಗಿ ಕೊಂದನು. ಸ್ನೇಹಿತರೆ, ನಂತರ ಕೃಷ್ಣನು ಯಮುನಾ ನದಿಯಲ್ಲಿ ವಾಸಿಸುತ್ತಿದ್ದ ಕಾಳಿಯ ಎಂಬ ಉಗ್ರ ಮತ್ತು ವಿಷಕಾರಿ ಹಾವನ್ನು ಕೊಂದನು. ಕೃಷ್ಣ ಕೊಳಲು ನುಡಿಸುತ್ತಿದ್ದನು. ಅವನ ಕೊಳಲ ಸಂಗೀತವು ಎಷ್ಟು ಆಕರ್ಷಿತವಾಗಿತ್ತು ಎಂದರೆ ಮನುಷ್ಯರು ಮತ್ತು ಪ್ರಾಣಿಗಳು ಸಂಗೀತಕ್ಕೆ ಆಕರ್ಷಿತರಾಗುತ್ತಿದ್ದರು. ಸ್ನೇಹಿತರೆ, ಸಮಯ ಕಳೆದು ಶ್ರೀಕೃಷ್ಣನು ಪ್ರಬುದ್ಧ ಹುಡುಗನಾದನು. ಆಗ ಕೃಷ್ಣನು ಮಥುರಾಗೆ ಹಿಂದಿರುಗಿ ತನ್ನ ಸೋದರ ಮಾವನಾದ ಕಂಸನನ್ನು ಎದುರಿಸುವ ಸಮಯ ಬಂದಿತ್ತು. ಕೃಷ್ಣ ಮತ್ತು ಬಲರಾಮ ಮಥುರಾಗೆ ಹೋದರು. ಅವರು ಮಥುರಾಗೆ ಹೋಗುವ ದಾರಿಯಲ್ಲಿ ಹಲವಾರು ಅಡೆತಡೆಗಳನ್ನು ನಿವಾರಿಸಬೇಕಾಯಿತು. ಸ್ನೇಹಿತರೆ, ಅಂತಿಮವಾಗಿ ಕೃಷ್ಣ ಮತ್ತು ಬಲರಾಮ ಮಥುರಾವನ್ನು ತಲುಪಿದರು. ಅಲ್ಲಿ ಕೃಷ್ಣನು ತನ್ನ ಸೋದರ ಮಾವ ಕಂಸನೊಂದಿಗೆ ಏಕಾಂಗಿಯಾಗಿ ಹೋರಾಡಿದನು ಮತ್ತು ಅಂತಿಮವಾಗಿ ಅವನು ಉಗ್ರವಾದ ಯುದ್ಧದಲ್ಲಿ ಕಂಸನನ್ನು ಕೊಂದನು. ಸ್ನೇಹಿತರೆ, ಯುದ್ಧದಲ್ಲಿ ಕಂಸನನ್ನು ಕೊಂದ ನಂತರ ಕೃಷ್ಣನು ತನ್ನ ಹೆತ್ತವರನ್ನು ಅಂದರೆ ದೇವಕಿ ಮತ್ತು ವಸುದೇವರನ್ನು ಸೆರೆಮನೆಯಿಂದ ಬಿಡುಗಡೆ ಮಾಡಿದನು ಮತ್ತು ಉಗ್ರಸೇನನನ್ನು ಹೊಸ ರಾಜನಾಗಿ ಪುನಃ ಮಹಾರಾಜನನ್ನಾಗಿ ಮಾಡಿದನು. ಹೀಗೆಯೇ ಕೃಷ್ಣನು ಕಂಸನ ದುಷ್ಟ ಶಕ್ತಿಗಳನ್ನು ನಾಶ ಮಾಡಿ ಮಥುರಾದಲ್ಲಿ ಧರ್ಮವನ್ನು ಪುನಃ ಸ್ಥಾಪಿಸಿದನು. ಸ್ವಲ್ಪ ಸಮಯದ ನಂತರ ಕೃಷ್ಣನು ಸತ್ಯಭಾಮ ಮತ್ತು ರುಕ್ಮಿಣಿಯನ್ನು ವಿವಾಹವಾದನು. ಸ್ನೇಹಿತರೆ, ಈತನ್ಮಧ್ಯೆ ಕೃಷ್ಣನು ರಾಕ್ಷಸ ರಾಜ ಕಂಸನ ಮಾವ ಜರಾಸಂಧನ ವಿರುದ್ಧ ಬಹಳ ಕಠಿಣ ಯುದ್ಧವನ್ನು ಎದುರಿಸಬೇಕಾಯಿತು. ಸ್ನೇಹಿತರೆ, ಕೃಷ್ಣನು ಕಂಸನನ್ನು ಕೊಂದು ಉಗ್ರಸೇನನನ್ನು ರಾಜನನ್ನಾಗಿ ಮಾಡಿದ ನಂತರ ಕೃಷ್ಣನು ರಾಕ್ಷಸ ರಾಜ ಕಂಸನ ಸಂಬಂಧಿ ಜರಾಸಂಧನ ವಿರುದ್ಧ ಬಹಳ ಕಠಿಣ ಯುದ್ಧವನ್ನು ಎದುರಿಸಬೇಕಾಯಿತು. ಜರಾಸಂಧನು ತನ್ನ ಅಳಿಯನ ಸಾವಿಗೆ ಕೃಷ್ಣನಿಂದ ಸೇಡು ತೀರಿಸಿಕೊಳ್ಳಲು ಬಯಸಿದನು. ಪ್ರತಿ ಬಾರಿ ಜರಾಸಂಧನು ಕೃಷ್ಣನ ವಿರುದ್ಧ ಯುದ್ಧವನ್ನು ನಡೆಸಿದಾಗ ಸ್ನೇಹಿತರೆ, ಕೃಷ್ಣನು ಜರಾಸಂಧನನ್ನು ಹೊರತುಪಡಿಸಿ ಅವನ ಸೈನ್ಯದ ಎಲ್ಲ ರಾಕ್ಷಸರನ್ನು ಕೊಲ್ಲುತ್ತಿದ್ದನು. ಏಕೆಂದರೆ ಪ್ರತಿ ಬಾರಿ ಅವನು ಹೊಸ ಸೈನ್ಯವನ್ನು ಮತ್ತು
ಭೂಮಿಯ ಮೇಲಿನ ಅತ್ಯಂತ ದುಷ್ಟ ರಾಕ್ಷಸರನ್ನು ತರುತ್ತಿದ್ದನು ಎಂದು ಕೃಷ್ಣನಿಗೆ ತಿಳಿದಿತ್ತು. ಹೀಗಾಗಿ ಕೃಷ್ಣನು ಒಂದೇ ಸ್ಥಳದಲ್ಲಿ ಭೂಮಿಯ ಅನೇಕ ರಾಕ್ಷಸರನ್ನು ಕೊಲ್ಲಲು ಸಾಧ್ಯವಾಯಿತು.
ಸ್ನೇಹಿತರೆ, ಕೊನೆಯ ದಾಳಿಯ ನಂತರ ಕೃಷ್ಣನು ತನ್ನ ತಂದೆ ವಸುದೇವ ಮತ್ತು ರಾಜ ಉಗ್ರಸೇನನನ್ನು ಮಥುರಾವನ್ನು ಹಿಂತೆಗೆದುಕೊಳ್ಳಲು ಮತ್ತು ದ್ವಾರಕಾ ನಗರದಲ್ಲಿ ಹೊಸ ರಾಜ್ಯವನ್ನು ಸ್ಥಾಪಿಸಲು ಮನವೊಲಿಸಿದನು.
ಶ್ರೀಕೃಷ್ಣನು ಸಮುದ್ರ ತೀರದ ಸಮೀಪದಲ್ಲಿರುವ ದ್ವಾರಕಾ ನಗರದಲ್ಲಿ ಹೊಸ ರಾಜ್ಯವನ್ನು ಸ್ಥಾಪಿಸಿದನು.
ಶ್ರೀಕೃಷ್ಣನು ದ್ವಾರಕಾ ನಗರದ ರಾಜನಾಗಿದ್ದುದರಿಂದ ಅವನನ್ನು ದ್ವಾರಕಾಧೀಶ ಎಂದು ಕರೆಯುತ್ತಿದ್ದರು. ಮಥುರಾವು ಶ್ರೀಕೃಷ್ಣನ ಜನ್ಮಭೂಮಿಯಾಗಿದ್ದರೆ
ದ್ವಾರಕಾ ನಗರವು ಕರ್ಮಭೂಮಿಯಾಗಿತ್ತು. ಸ್ನೇಹಿತರೆ, ಮಹಾಭಾರತದ ಯುದ್ಧದಲ್ಲಿ ಪಾಂಡವರು ವಿಜಯಶಾಲಿಯಾದರು. ಪಾಂಡವರು ಹಸ್ತಿನಾಪುರ ರಾಜ್ಯವನ್ನು ತಲುಪಿದರು ಮತ್ತು ಮತ್ತು ಯುಧಿಷ್ಠಿರನು ಹಸ್ತಿನಾಪುರದ ಹೊಸ ರಾಜನಾದನು. ಕೃಷ್ಣನು ಗಾಂಧಾರಿಯನ್ನು ಭೇಟಿಯಾಗಲು ಬಂದಾಗ ಅವಳು ತನ್ನ ನೂರು ಜನ ಪುತ್ರರ ಮರಣ ಮತ್ತು ಕೌರವ ಕುಲದ ನಾಶದ ಬಗ್ಗೆ ಕೋಪ ಮತ್ತು ದುಃಖದಿಂದ ಕೃಷ್ಣನನ್ನು ಶಪಿಸುತ್ತಾಳೆ. ಸ್ನೇಹಿತರೆ, ಕೌರವ ಕುಲವನ್ನು ನಾಶಪಡಿಸಿದ ರೀತಿಯಲ್ಲಿಯೇ ಯಾದವ ಕುಲವು ನಾಶವಾಗಲಿ ಎಂದು ಗಾಂಧಾರಿ ಕೃಷ್ಣನಿಗೆ ಶಾಪ ನೀಡಿದಳು. ಸುಮಾರು ಮೂರು ದಶಕಗಳ ಮಹಾಭಾರತ ಯುದ್ಧದ ನಂತರ ದ್ವಾರಕಾ ನಗರದಲ್ಲಿ ವಿವಿಧ ರೀತಿಯ ಕೆಟ್ಟ ಶಕುನಗಳು ಸಂಭವಿಸಿದವು. ಸ್ನೇಹಿತರೆ, ಒಂದು ದಿನ ಮಹರ್ಷಿ ವಿಶ್ವಾಮಿತ್ರ ಮತ್ತು ದೇವಋಷಿ ನಾರದರು ದ್ವಾರಕಾ ನಗರಕ್ಕೆ ಬಂದರು. ಕಿಡಿಗೇಡಿತನದಿಂದ ಶ್ರೀಕೃಷ್ಣನ ಮಗ ಸಾಂಬನು ಋಷಿಗಳಿಂದ ಶಾಪವನ್ನು ಪಡೆದನು. ಅವನು ಒಂದು ಕೀಟಕ್ಕೆ ಜನ್ಮ ನೀಡುತ್ತಾನೆ. ಅದರ ಮೂಲಕ ಯಾದವರು ಮತ್ತು ಅವರ ಸಂಪೂರ್ಣ ಕುಲವು ನಾಶವಾಗುತ್ತದೆ. ಸಾಂಬನ ಕಿಡಿಗೇಡಿತನದ ಕೃತ್ಯವು ಯಾದವ ಕುಲದ ಸರ್ವನಾಶಕ್ಕೆ ದಾರಿ ಮಾಡಿಕೊಡುತ್ತದೆ.
ಸ್ನೇಹಿತರೆ, ಸಮಯ ಕಳೆದು ಹೋದಂತೆ ಯಾದವ ಕುಲವು ತುಂಬ ಸೊಕ್ಕಿನಿಂದ ತನ್ನ ನೈತಿಕತೆಯನ್ನು ಕಳೆದುಕೊಂಡಿತು. ಗಾಂಧಾರಿಯ ಶಾಪವನ್ನು ಪೂರೈಸುವ ಸಮಯ ಬಂದಿದೆ ಎಂದು ಶ್ರೀಕೃಷ್ಣನಿಗೆ ತಿಳಿದಿತ್ತು. ಸ್ನೇಹಿತರೆ, ಕೃಷ್ಣನು ಯಾದವರಿಗೆ ತೀರ್ಥಯಾತ್ರೆಗೆ ಹೋಗಲು ಆದೇಶಿಸಿದನು. ಅಲ್ಲಿ ಸಾತ್ಯಕಿ ಮತ್ತು ಕೃತವರ್ಮನ ಮಾತಿನ ದ್ವಂದ್ವವು
ನಡೆಯುತ್ತಿತ್ತು. ಅದು ರಕ್ತಸಿಕ್ತ ಹೋರಾಟಕ್ಕೆ ತಿರುಗಿತು. ಈ ಘಟನೆಯಿಂದ ಕೋಪಗೊಂಡ ಕೃಷ್ಣನು ಸಮುದ್ರ ತೀರದ ಬಳಿ ಕಾಡು ಹುಲ್ಲಿನಿಂದ ಬೆಳೆದ ಕೀಟಗಳನ್ನು ಬಳಸಿ ಅನೇಕ ಯಾದವರನ್ನು ಕೊಂದನು. ಕೃಷ್ಣನು ಗಾಂಧಾರಿಯಿಂದ ಶಾಪ ಪಡೆದನು. ಕೌರವ ಕುಲವು ನಾಶವಾದ ರೀತಿಯಲ್ಲಿ ಯಾದವ ಕುಲವು ನಾಶವಾಗುತ್ತದೆ. ಗಾಂಧಾರಿಯ ಶಾಪವು ಈಡೇರಿತು. ಕೃಷ್ಣನ ಮಗ ಸಾಂಬನು ಋಷಿಗಳಿಂದ ಶಾಪಗ್ರಸ್ತನಾದ. ಯಾದವ ಕುಲವು ಕೀಟದಿಂದ ನಾಶವಾಯಿತು. ಯಾದವ ವಂಶದ ಅಂತ್ಯದ ನಂತರ ದ್ವಾರಕಾ ನಗರದ ನಿವಾಸಿಗಳನ್ನು ಸ್ಥಳಾಂತರಿಸಲು ಕೃಷ್ಣ ಅರ್ಜುನನಿಗೆ ಆದೇಶಿಸುತ್ತಾನೆ. ಕೃಷ್ಣನು ಕಾಡಿಗೆ ಹೋಗಿ ಆಳವಾದ ಧ್ಯಾನದಲ್ಲಿ ತೊಡಗಿದನು. ಜಿಂಕೆ ಎಂದು ಭಾವಿಸಿದ ಬೇಟೆಗಾರನು ತಪ್ಪಾಗಿ ಕೃಷ್ಣನ ಪಾದಕ್ಕೆ ಗುರಿಪಡಿಸಿದ ಬಾಣದಿಂದ ಕೃಷ್ಣನು ಕೊಲ್ಲಲ್ಪಟ್ಟನು. ಕೃಷ್ಣನ ಮರಣದ ನಂತರ ದೊಡ್ಡ ಸುನಾಮಿ ಬಂದು ಸಮುದ್ರದ ನೀರು ದ್ವಾರಕಾ ನಗರವನ್ನು ಮುಳುಗಿಸಿತು. ಸ್ನೇಹಿತರೆ, ಎರಡು ಸಾವಿರ ಐದರಿಂದ ಎರಡು ಸಾವಿರದ ಏಳರವರೆಗೆ ಭಾರತೀಯ ಪುರಾತತ್ವ ಸಮೀಕ್ಷೆ ಉತ್ಖನನವನ್ನು ನಡೆಸಿ ಇದರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣೆಯ ಸಾಗರ ಪುರಾತತ್ವ ಘಟಕ ದ್ವಾರಕಾ ನಗರದ ಅವಶೇಷಗಳನ್ನು ಕಂಡುಹಿಡಿದಿದೆ. ಈ ಉತ್ಖನನದ ಫಲಿತಾಂಶವು ದ್ವಾರಕಾ ನಗರ ಅಸ್ತಿತ್ವದಲ್ಲಿದೆ ಎಂದು ಸಾಬೀತುಪಡಿಸಿದೆ. ಸ್ನೇಹಿತರೆ, ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗಲು ಮತ್ತು ಯಾದವರ ಕುಲದ ನಾಶವು ಏಕೆ ಸಂಭವಿಸಿತು ಎಂಬುದಕ್ಕೆ ಮುಖ್ಯ ಕಾರಣಗಳು ಮಹಾಭಾರತದ ನಂತರ ಶ್ರೀಕೃಷ್ಣನ ಮೇಲೆ ಗಾಂಧಾರಿಯ ಶಾಪ ಮತ್ತು ಕೃಷ್ಣನ ಮಗನಾದ ಸಾಂಬನ ದುಷ್ಟ ಕುಚೇಷ್ಟೆಯಿಂದ ಋಷಿಗಳ ಶಾಪ. ಸ್ನೇಹಿತರೆ, ಶ್ರೀಕೃಷ್ಣ ಮಹಾಭಾರತದ ನಂತರ ಮೂವತ್ತಾರು ವರ್ಷಗಳ ಕಾಲ ದ್ವಾರಕಾ ನಗರವನ್ನು ಆಳಿದನು ಮತ್ತು ನಂತರ ಅವನು ಬಾಣದಿಂದ ಕೊಲ್ಲಲ್ಪಟ್ಟನು. ಕೃಷ್ಣನ ಮರಣದ ನಂತರ ದೊಡ್ಡ ಸುನಾಮಿ ಬಂದು ಸಮುದ್ರದ ನೀರು ದ್ವಾರಕಾ ನಗರವನ್ನು ಮುಳುಗಿಸಿತು.
ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನ ದ್ವಾರಕಾ ನಗರವು ಗಾಂಧಾರಿಯ ಹಾಗೂ ಋಷಿಗಳ ಶಾಪದಿಂದ ಸಮುದ್ರದ ನೀರಿನಲ್ಲಿ ಮುಳುಗಿ ಹೋಯಿತು ಹಾಗೂ ಯಾದವ ಕುಲವು ನಾಶವಾಯಿತು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ಹೊಸ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.